ನಮ್ಗೆ ಎಂತ ಗೊತ್ತಾ, ಇದು ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಪರ್ಮಿಷನ್ ಕೊಟ್ಟಿಲ್ಲ. ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಇಲ್ಲ.
ನಾವು ಗುಂಪು, ನಾನು ತಹಸೀಲ್ದಾರಿಗೆ ಹೋಗಿ.
ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ?
ಅಲ್ಲ, ಪರ್ಮಿಷನ್ ಅಲ್ಲ.
ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಹಾ, ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ ನಾವು.
ಇಲ್ಲಲ್ಲ. ಬಲೆ.
ಬಾರಪ್ಪ. ಹೋಗ್ಲಿ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಬನ್ನಿಯಪ್ಪ, ಬಾರಪ್ಪ.
ಬಲೆ ಬಲೆ ಹೋಯ್, ಪರ್ಮಿಷನ್ ಕೊಡ್ತಿದ್ದಾರೆ ನಿಗ್ಲೇಗ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ ತಾವು ಇಲ್ಲಿ ಸೇರ್ಲಿಕ್ಕೆ. ಎಲ್ಲ ವಿಡಿಯೋ ಮಾಡಿ, ಎಲ್ಲರದ್ದು ಮುಖ ಕಾಣ್ಬೇಕು.
ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ, ಇದು ಸಾರ್ವಜನಿಕ ಸ್ಥಳ.
ಎಲ್ಲರೂ ಪ್ರಕರಣದಲ್ಲಿ
ಮಾತಾಡ್ಲಿಕ್ಕಿಲ್ವಾ? ಅದೇನ ತಾನೆ ಪಾತ್ರ ಇಜ್ಜಿ. ನೋಡಿ, ಇನ್ಸ್ಪೆಕ್ಟರ್ ಮಾತಾಡ್ಲಿಕ್ಕೆ ನಿಲ್ಲುದಿಲ್ಲ.
ಪ್ರೊಟೆಸ್ಟ್
ನಾನು ಅವರ ಹತ್ರ ಪ್ರಶ್ನೆ ಕೇಳಲಿಕ್ಕೆ, ಯಾಕೆಂದ್ರೆ ನಾವಿಲ್ಲಿ ಏನು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಂದದ್ದಲ್ಲ, ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲ, ಜಾಥಾ ಮಾಡ್ಲಿಕ್ಕೆ ಅಲ್ಲ.
ಕ್ಯಾನ್ಸಲ್ ಅಂತ ಹಾಕೊಳ್ಳಿ. ಹೌದೌದು, ಪ್ರೊಟೆಸ್ಟ್ ಕ್ಯಾನ್ಸಲ್ ಅಂತ ಹಾಕೊಳ್ಳಿ.
ನಾವು ತಹಶೀಲ್ದಾರನ್ನು ಭೇಟಿಯಾಗಿ ಒಂದು ಮನವಿ ಕೊಡ್ಲಿಕ್ಕೆ ಬಂದದ್ದು. ಮನವಿ ಕೊಡ್ಲಿಕ್ಕೆ ಬರುವಾಗ ಯಾರು ಬರ್ಬೋದು, ತಹಶೀಲ್ದಾರನ್ನು ಭೇಟಿಯಾಗ್ಲಿಕ್ಕೆ ಯಾರ ಪರ್ಮಿಷನ್ ಇಲ್ಲ. ನಾವೇನಾದ್ರೂ ಒಂದು ಇಲ್ಲಿ ಪ್ರತಿಭಟನೆ ಅಥವಾ ಘೋಷಣೆಯ ಅಥವಾ ಏನಾದ್ರೂ ಒಂದು ಮಾಡಿದ್ರೆ, ಯಾವ್ದಾದ್ರು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾವು ಪರ್ಮಿಷನ್ ತಗೊಳ್ಬೇಕು ವಿನ ಯಾವುದೇ ನಾವು ಹೋರಾಟಗಳು ಇಲ್ಲಿ ಮಾಡ್ತಾ ಇಲ್ಲ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ ನಾವು. ನಾನು ಸಾರ್ವಜನಿಕ ಅಧಿಕಾರಿಯಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡುದಿಲ್ಲ ಅಂದ್ರೆ ಇಲ್ಲಿ ಹಾಗಾದ್ರೆ ಇನ್ಸ್ಪೆಕ್ಟರ್ ಏನ್
ಮತ್ತೆ ಯಾರಾದ್ರೂ ಇದು ಮಾಡ್ಕೊಂಡ್ ಬಂದಿದ್ದಾರೆ? ಎಲ್ಲಿದ್ದಾನೆ ದುರ್ಗಾ? ಬಾರಪ್ಪ, ಮುಂದೆ ಬಾ.
ಏನಕ್ಕೆ ಅರೆಸ್ಟ್? ಸರ್ ಸರ್, ಇದು ಏನಕ್ಕೆ ಅರೆಸ್ಟ್?
ಮತ್ತೆ ಯಾರು ಇದ್ದಾರೆ ನೋಡಿ, ಕಳಿಸ್ಬಿಡಿ ಎಲ್ಲರೂ.
ಏನಕ್ಕೆ ದಾಯಿಗೆ ಅರೆಸ್ಟ್ ದಾಯಿಗೆ?
ಸೈಡ್ ಸೈಡ್ ಆಗಿ, ಸೈಡ್ ಆಗಿ.
ಫೋನಲ್ಲಿ
ಕೊಡುವ ಹೋಗುವ. ತಹಸೀಲ್ದಾರ್ ಇರ್ಲಿಗೆ ಬರ್ಲಿ.
ಒಳಗೆ ಬಿಡುದಿಲ್ಲಲ್ಲ. ಒಳಗೆ ಅವರು ಅಲ್ಲ, ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಹೊರಗಡೆ ಬರ್ಬೇಕು. ಸಂವಿಧಾನದಲ್ಲಿ ಇರೋದೇ ಹಾಗೆ.
ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರೆ ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ. ಗುಂಡಾವರ್ತನೆ ಬೇಡ ಸರ್, ದಯವಿಟ್ಟು. ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು
ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ್ದು ನೀವೇ.
ದಯಮಾಡಿ ದಯಮಾಡಿ ಯಾರು ಘೋಷಣೆ ಕೂಗಬೇಡಿ, ಧಿಕ್ಕಾರ ಹಾಕ್ಬೇಡಿ. ಯಾಕೆಂದ್ರೆ ಅದು ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ. ನಾವ್ ಯಾರಾದ್ರೂ ಇಲ್ಲಿ ಘೋಷಣೆ ಧಿಕ್ಕಾರ ಕೂಗಿದ್ರೆ ಅದನ್ನು ಹೋರಾಟ ಅಂತ ಎಣಿಸಿ ಇವರು ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ನಾವು ಸೈಲೆಂಟ್ ಆಗಿ ಮನವಿ ಕೊಡುವ. ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿ ಮಾಡಿಕ್ಕೆ ಇನ್ಸ್ಪೆಕ್ಟರ್ ಹೊರಟಿದ್ದಾರೆ. ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡಬೇಕು, ನಾವು ಧಿಕ್ಕಾರ ಕೂಗಬೇಕು. ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ನಾವು ಸಮಯದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವರು ಸಹ ಕಾಯ್ಲಿ.
ಇದ್ದೇವೆ, ಅದಕ್ಕೆ ಇವತ್ತು ತಾವು
ಒಂದ್ ಒಂದ್ ನಿಮಿಷ ಕೇಳಿ.
ಇವರಿಗೆ ಸಮಸ್ಯೆ ಆಗ್ತದೆ ಇವಾಗ, ಇದು ಮನವಿ ಕೊಟ್ಟು ಅದಕ್ಕೆ ಮಾಡ್ತಿರೋದು. ಸರ್, ಒಂದೊಂದು ಪ್ಲಗ್ ಇಲ್ಲ, ಏನಿಲ್ಲ ಸರ್, ಬರೀ ಮನವಿ ಕೊಟ್ಟರೆ ನೀವು ಹೇಗೆ ಮಾಡ್ತೀರಾ ಅಂತ
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದಿಲ್ಲ. ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ. ಧರ್ಮಸ್ಥಳಕ್ಕೆ ಐನೂರು ಐನೂರು ಗಾಡಿಯಲ್ಲಿ ಬರ್ತಾರೆ ಜನಗಳು. ಯಾರು ಕೇಳ್ತಾರೆ?
ಅವ್ರಿಗೇನ್ ಮಾಡಿದಿರಿ ಸರ್?
ಅವ್ರಿಗೆ ಕಾನೂನು ಬೇರೆನಾ? ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆ ಕಾನೂನು.
ಅದು ಗೊತ್ತಿಲ್ಲ ಇವರಿಗೆ. ಅವಾಗೇನ್ ಮಾಡಿ ಸರ್? ಕಾರ್ ಹತ್ಕೊಂಡು ಪೊಲೀಸ್ ಅವ್ರಿಗೆ
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರವಳ್ಳಿ, ಅವನನ್ನೇ ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ. ಒಂದು ಮನವಿ ಕೊಡಕ್ಕೆ ಮನವಿ ಕೊಡಕ್ಕೆ ಅವಕಾಶ ಇಲ್ಲ.
ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದೀವಿ. ನಾವು ಯಾರ್ದು ಅಡಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕಾನೂನು ಉಲ್ಲಂಘನೆ ಏನು ಮಾಡ್ತಾ ಇಲ್ಲ ಇಲ್ಲಿ. ಕಾನೂನು ಪ್ರಕಾರನೇ ಮಾಡ್ತಾ ಇದೀವಿ. ಹೋರಾಟ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಮನವಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ನಮ್ಮನ್ನ ಎನ್ಕೌಂಟರ್ ಮಾಡಿ.
ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ. ಎನ್ಕೌಂಟರ್ ಮಾಡಿ ಅದೇ ನಮ್ಮ
ತಾಲೂಕು ಜುಡಿಷಿಯಲ್ ತಹಸೀಲ್ದಾರ್
ಸೇರಿದವರು ಕಾನೂನು ಬಾಹಿರ ಗುಂಪಾಗಿ ಪರಿಣಮಿಸಿ ತಮ್ಮ ಮೇಲೆ ಪ್ರಕರಣ ದಾಖಲಾಗುವುದು. ಅದಕ್ಕಾಗಿ ತಾವು ಇಲ್ಲಿಂದ ಚೆದರಬೇಕು, ಚೆದರಿ ಹೋಗಬೇಕು. ತಮಗೆ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ತಮಗೆ ಯಾವುದೇ ಅನುಮತಿಯನ್ನ ಪೊಲೀಸ್ ಇಲಾಖೆ ನಿರಾಕರಿಸಿ ಕೊಟ್ಟಿಲ್ಲ ಮತ್ತು ನೀವು ಮಾಡಲಿಕ್ಕೆ ನಿರಾಕರಿಸಿದೆ. ಆದರೂ ಕೂಡ ತಾವು ಸೇರಿದ್ರೆ ಇದು ಅನ್ಅಸೆಂಬ್ಲಿ ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ. ತಮ್ಮನ್ನ ನಾವು ಪ್ರಕರಣ ದಾಖಲು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಚೆದರಬೇಕು. ಇಲ್ಲಾಂದ್ರೆ ಮುಂದಿನ ಕಾರ್ಯವಾಹಿ ಶುರು ಆಗುತ್ತೆ.
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಿದ್ರೆ ಹೇಳಿ, ನಾವು ಪರ್ಮಿಷನ್ ತಗೊಳ್ತೇವೆ. ನಾವು ಸ್ಟೇಷನ್ಗೆ ಬಂದಿರಲ್ಲ. ಸೆಕ್ಷನ್ ಹಾಕಿದ್ರೆ ಓಕೆ, ನಾವು ಬರ್ತೀವಿ. ಏನಾದ್ರು ಬೇಡ ಮಾತಾಡಿದ್ರೆ ಯಾರಾದ್ರು ಘೋಷಣೆ ಹಾಕಿದ್ರೆ ಫ್ಲೆಕ್ಸ್ ಹಾಕಿದಾರ?
ತಾಲೂಕು ಕಚೇರಿಗೆ ತಹಶೀಲ್ದಾರಿಗೆ ಮನವಿ ನೀಡಬೇಕು ಅನ್ನುವಂಥದ್ದು.
ಹತ್ತಿರ ಇರ್ಬೋದು ಸ್ಟೇಷನ್, ಹಾಗಂತ ಅವರ ಕಚೇರಿ ಅಲ್ಲಲ್ಲ, ಈ ಕಚೇರಿಗೂ ಅದಕ್ಕೂ ಏನ್ ಸಂಬಂಧ?
ಈ ಕ್ಯಾಂಪಸ್ ತಹಸೀಲ್ದಾರ್ ಆದೇಶ ಇಲ್ಲದೆ ಏನು ಮಾಡುವಾಗಿಲ್ಲ.
ನಾವಿಲ್ಲಿ ತಹಶೀಲ್ದಾರರ ವಿರೋಧ ಸಹ ಇಲ್ಲಿ ಪ್ರತಿಭಟನೆಗೆ ಕೂತದಲ್ಲ. ತಹಶೀಲ್ದಾರ್ ಬರ್ಲಿಕ್ಕೆ ಕಾಯುದು ನಾವಷ್ಟೇ. ತಹಶೀಲ್ದಾರರಿಗೆ ಸಹ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಕೂತದಲ್ಲ, ಬರ್ಲಿಲ್ಲ ಹೇಳಿ. ತಹಶೀಲ್ದಾರನ್ನು ಕಾಯ್ತೇವೆ ನಾವು ಗೌರವದಲ್ಲಿ.
ಹಾಗಾದ್ರೆ ಒಳಗೆ ಕರ್ಕೊಂಡೋಗಿ ಅಲ್ಲಿ ಕೂತ್ ಕೂತ್ಕೊಳ್ಳಿ ತಹಶೀಲ್ದಾರ್ ಆಫೀಸ್. ಒಂದು ಐದು ಜನನ ಕರ್ಕೊಂಡು ಹೋಗ್ಲಿ.
ಎಲ್ಲ ಕಡೆಯಲ್ಲಿ ಹಾಗೆ ಆಗುದು. ಎಲ್ಲ ಈಗ ಪ್ರತಿಭಟನೆಗಳಾಗಿದ್ರೆ ಎಲ್ಲರನ್ನು ಹೊರಗೆ ಮನವಿಗೆ ಬಿಡುವುದಿಲ್ಲ. ಒಂದು ಐದು ಜನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದೇನು ಕೊಡ್ಲಿಕ್ಕೆ ಅದೇನಾಗುದಿಲ್ಲ.
ಒಂದು ಐದು ಜನ ಕಳಿಸ್ಲಿ ಒಳಗೆ ಮನವಿ ಕೊಡ್ಲಿಕ್ಕೆ ಮಾತ್ರ, ನಾವೆಲ್ಲ ಹೊರಗೆ ಹೋಗ್ತೀವಿ.
ಹೊರಗೆ ಯಾಕೆ ಮನವಿ ಕೊಟ್ಟು ಬರುವ ತನಕ ಇಲ್ಲಿ ಕೂತು
ಅಲ್ಲ, ಐದು ಜನಕ್ಕೆ ಪರ್ಮಿಷನ್
ಒಳಗೆ ಐದೇ ಜನ ಹೋಗುದು, ಮತ್ತೆ ಐವತ್ತು ಜನ ಹೋಗುದು, ಅಷ್ಟು ಮೂರ್ಖರು.
ನಿಮ್ಮ ಮನವಿಯನ್ನು ನಾವು ತಗೊಳ್ಳುದಿಲ್ಲ. ನಿಮ್ಮ ಮನವಿ ತಗೊಳ್ಬೇಕಾದ್ರೆ ನನ್ಗೆ ಪೊಲೀಸ್ ಇಲಾಖೆ ಅನುಮತಿ ಬೇಕು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಅನುಮತಿ ಪಡ್ಕೊಳ್ತೇವೆ. ತಹಶೀಲ್ದಾರರು ಬಂದು ಹೇಳಿ, ನನ್ಗೆ ಯಾವುದೇ ಒಂದು ಅನು ಇದು ಮನವಿ ಕೊಡಬೇಕಾದ್ರೆ belthangadi ಠಾಣೆ ಇನ್ಸ್ಪೆಕ್ಟರ್ ಹತ್ರ ಪರ್ಮಿಷನ್ ತಗೊಳ್ಳದೆ ಈ ಕಚೇರಿಗೆ ಬರಬಾರ್ದು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಒಪ್ತೇವೆ. ಮತ್ತೆ ಯಾರು ಬಂದು ಹೇಳಿದ್ರೆ ನಾವು ಒಪ್ಪುದಿಲ್ಲ.
ಇದ್ರೆ ಇದು ತಹಸೀಲ್ದಾರರ ಕ್ಯಾಂಪಸ್. ಇಲ್ಲಿ ಏನು ಆದೇಶ ಮಾಡಬೇಕಾದ್ರೆ ಅವ್ರು ಮಾಡಬೇಕು. ಅವರ ಆದೇಶ ಇಲ್ಲದೆ ಪೊಲೀಸ್ ಇಲಾಖೆ ಅವರು ಏನು ಮಾಡ ಮಾಡೋದಿಲ್ಲ.
ಅವರು ಹೇಳಿ ಬೇಕಾದ್ರೆ ಕಾನೂನಾತ್ಮಕವಾಗಿ ಅವರನ್ನು ಕೊಂಡೋಗಿ ಕೇಸ್ ಹಾಕಿ ಅಂದ್ರೆ ತಹಶೀಲ್ದಾರ್
ತಹಸೀಲ್ದಾರ್ ಆದೇಶ ಇಲ್ಲದೆ ಇವ್ರು ಏನು ಮಾಡುವಾಗ ಮಾಡುವಾಗಿಲ್ಲ.
ತಹಶೀಲ್ದಾರ್ ಹೇಳಿ ಅವ್ರು ಆರ್ಡರ್ ಮಾಡ್ಬೇಕಲ್ಲ.
ಅವರ ಕ್ಯಾಂಪಸ್ ಒಳಗೆ
ನಾವ್ ಯಾರು ಕಚೇರಿಗೆ ಹೋಗುವ, ಡಿ ಸಿ ಕಚೇರಿಗೆ ಹೋಗುವಾಗ ಅಲ್ಲಿ ಕಮಿಷನರ್ದು ಪರ್ಮಿಷನ್ ತಗೊಳ್ಲಿಕ್ಕಿಲ್ಲ ನಮ್ಗೆ. ನಾವು ಡಿ ಸಿ ಅನ್ನು ಭೇಟಿ ಆಗುದು ಮಂಗಳೂರಲ್ಲಿ. ಇಲ್ಲಿ ತಹಶೀಲ್ದಾರರು ಅವರನ್ನು ಮಾತಾಡ್ಲಿಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ನಮ್ಗೆ?